ಸರ್ ನಮಸ್ಕಾರ. ಪುನೀತ್ ಪಿಂಪ್ ಕೆರೆಹಳ್ಳಿ, ನಿಮ್ಗೆ ಹಿಂಗೆ ಮಾತಾಡ್ಬೇಕು ನಾವು. ಯಾಕಂತ ಹೇಳಿದ್ರೆ, ಒಂದು ಹುಡುಗಿ ನ್ಯಾಯ ಕೇಳಿದ್ರೆ ನಿಮ್ಗೆ ಅಷ್ಟೊಂದು ತಿಕ್ಕ ಉರಿ. ಯಾಕಂತ ಹೇಳಿದ್ರೆ, ನೀವೆಲ್ಲ ಏನು ದೊಡ್ಡದಾಗಿ ಹೋರಾಟ ಮಾಡ್ತೀರ ನೀವೆಲ್ಲ. ಅದೇ ಕೇಸರಿ ಶಾಲು ಹಾಕ್ಕೊಂಡು ಅವ್ರನ್ನ ಬೈಕೊಂಡು ಸೆಡೆ ಗಿಡೆ ಅಂತ, ಸೆಡೆ ಅಂತ ನಿಮ್ಗೆ ಗೊತ್ತಾಗಲಿ, ಅವರೆಲ್ಲ ಗೊತ್ತಾಗಲಿ ನಿನಗೆ. ಹೋಗಲಿ ಪುನೀತ್ ಕೆರೆಹಳ್ಳಿ, ಸೆಡೆ ಅಂತ ಕರಿತೀಯಲ್ಲ, ಅದೇ ಅವರು ಸೋಷಿಯಲ್ ಮೀಡಿಯಾ ಬಂದು ಇನ್ನೊಂದು ಥರ ಉತ್ತರ ಕೊಟ್ಟರೆ ನಿನ್ನ ಮಖ ಎಲ್ಲಿ ಇಕ್ಕೊಂತೀಯ? ನಿನ್ನ ಹಣೆಬರಹ ನಿಂಗೆ ಎಲ್ಲರಿಗೂ ಗೊತ್ತು ಸರಿ, ದೊಡ್ಡ ಪಿಂಪ್ ಅಂತ, ಬೇವರ್ಸಿ ಅಂತ. ಸೌಜನ್ಯ ವಿಷಯಕ್ಕೆ ಬಂತಂದರೆ ನೀನು ಸರಿನಾ, ಕಾರ್ಡಾಗಿ ನೋಡಿ ಮಾತಾಡ್ಬೇಕು ನೀನು. ಮಹೇಶಣ್ಣನ ಬಗ್ಗೆ ನೀನು ಮಾತಾಡ್ತೀಯ. ಮಹೇಶಣ್ಣ 12 ವರ್ಷದಿಂದ ಅವ್ರು ಎದೆ ಕೊಟ್ಟು ಆ ಕೇಸ್ನ ಇವತ್ತಿಗೂ ಜೀವಂತ ಇಟ್ಕೊಂಡಿದ್ದಾರೆ ಅಂತಂದರೆ ಅದನ್ನ ತಿಳ್ಕೊಬೇಕು ನೀವು ಫಸ್ಟ್ ಆಫ್ ಆಲ್. ಬೇವರ್ಸಿ ನನ್ನ ಮಗನೇ, ನಿಂಗೆ ಹೇಳ್ದ ಪುನೀತ್ ಕೆರೆಹಳ್ಳಿ, ನೀನು ದೊಡ್ಡ ಗಾಂಡು ನೀನು, ಸರಿನಾ? ಏನು ದೊಡ್ಡ ಹುಲಿ ಅಂದ್ಕೊಂಡು ಮೆರಿಬೇಡ ನೀನು. ಆ ವಿಡಿಯೋ ಹಾಕ್ಬಿಟ್ಟು ಏನು ಡಿಲೀಟ್ ಮಾಡಿದೆ ನೀನು? ನಿನಗೆ ಅಷ್ಟು ಭಯ ಇದೆ ಮಹೇಶಣ್ಣನ ಬಗ್ಗೆ, ಅದು ತಿಳ್ಕೊ ಫಸ್ಟ್ ಆಫ್ ಆಲ್. ಏನು ಎಷ್ಟು ಬಾಯಿಗೆ ಬಂದಂಗೆ ಮಾತಾಡ್ತೀವಿ ಬೇವರ್ಸಿ ನನ್ನ ಮಗ ನೀನು, ದೊಡ್ಡ ಪಿಂಪಿನ, ಅದು ತಿಳ್ಕೊ ಫಸ್ಟ್ ಆಫ್ ಆಲ್, ಸರಿನಾ? ನೀನು ಏನು ಕನ್ನಡ ಜನತೆ ಯಾವುದು ನಿಂಗೆ ಭಯ ಬಿಡಲ್ಲ, ಸರಿನಾ? ಆ ಕೇಸಿ ಪವಿತ್ರ ಶಾಲು ಹಾಕ್ಕೊಂಡು ಹೆಗಲ ಮೇಲೆ ಎಡಗಡೆ ನೀನು ಮಾತಾಡ್ತೀಯಲ್ಲ ಬೇವರ್ಸಿ ಸೂಳೆ ಮಗ ನೀನು, ಎಷ್ಟು ಮಾತಾಡ್ತೀಯ ಅಂದರೆ ಫಸ್ಟ್ ಅರ್ಥ ಮಾಡ್ಕೊಂಡು ನೀನು, ಸರಿನಾ? ನಿನ್ನ ನೋಡಿದ್ರೆ ಹೆಣ್ಮಕ್ಳು ಕೂಡ ರೋಡ್ ರೋಡ್ ಚಪ್ಪಲಿ ಹೊಡಿತಾರೆ ನಿನ್ನ. ಪುನೀತ್ ಕೇಳಿ ನಿಂಗೆ ಹೇಳ್ತಾ ಇರೋದು, ಸರಿನಾ? ನೀನು ದುಡ್ಡು ಹುಲಿಯನ್ನು ಅನ್ಕೊಂಬೇಡ, ಸರಿನಾ? ನೀನು ನೋಡಿದ್ರೆ ಯಾರಿಗೂ ಒಳ್ಳೆ ಒಪಿನಿಯನ್ ಇಲ್ಲ. ನೀನು ಮಾಂಸ ದಂಧೆಗಿರೋಕೆ ಅಂತ ಎಲ್ಲರಿಗೂ ಗೊತ್ತು. ಇದನ್ನು ಸೋಷಿಯಲ್ ಮೀಡಿಯಾಗೆ ಬಿಡೋದು, ಸರಿನಾ? ನೀ ಅವ್ರಿಗೆ ಹೇಳ್ತಿಲ್ಲ ಮಟನ ಮಸಿ ಬಳಿತೀಯ ಅಂತ, ನಿನಗೆ ಬೆಳೆಯೋಕ್ಕೆ ತುಂಬ ಜನ ಕಾತ್ಕೊಂಡಿದ್ದಾರೆ. ಒಂದು ವಿಡಿಯೋ ಮಾಡಿಬಿಡು ನಮ್ಮ HS Doddesh ಅಂತ, ಅದಕ್ಕೆ ಕೌಂಟ್ರ್ ಕೊಡೋಕ್ಕಾಗಿಲ್ಲ ನಿನ್ನ ಕೈನ, ಅದು ತಿಳ್ಕೊ ಫಸ್ಟ್ ಆಫ್ ಆಲ್. ಗಾಂಡು ನೀನು, ದೊಡ್ಡ ಗಾಂಡು ಸೊಳ್ಳೆ ಮಗ ನೀನು, ಬೇವರ್ಸಿ, ಸರಿನಾ? ಅವ್ರಿಗೆ ಒಂದು ವಿಡಿಯೋ ಕೌಂಟ್ರ್ ಕೊಡೋಕೆ ನಿನ್ನ ಕೈಲಾಗಿಲ್ಲ. ಯಾಕೆ ಕೊಡೋಕ್ಕಾಗಿಲ್ಲ? ನೀನು ತಪ್ಪಿದೆಯಾ ಅಂತ ಅವ್ರಿಗೆ ಗೊತ್ತು ಅವ್ರಿಗೆ. ಅವ್ರು ಯಾವತ್ತಿಂದ ನಿನ್ನ ವಿರುದ್ಧ ಹೋರಾಟ ಮಾಡ್ತಾರೆ ಅಂತಾರೆ, ಅವರು ತುಂಬ ವರ್ಷಗಳಿಂದ ಮಾಡ್ತಾಯಿದ್ದಾರೆ ಅವರು, ಸರಿನಾ?